ಪ್ರಕಟಿಸಲು ಬಂದಿರತಕ್ಕಂಥ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಮತ್ತು ಸದ್ಗುರು ಅಬ್ಬಾಸ್ ಅಲಿ ತಾತನವರ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಜನರಿಗೆ, ಭಕ್ತರಿಗೆ ತಲುಪಿಸುವ ಕಾರ್ಯ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನಲಿನ ಮಾಂತೇಶ್ ಅಣ್ಣನವರಿಗೂ ಮತ್ತು ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನ ಧನಾದಿಗಳಿಂದ ಸೇವೆಗೈದಿರ್ತಕ್ಕಂಥ ಎಲ್ಲ ಸಕಲ ಭಕ್ತಾದಿಗಳಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಗವಾಯಿಗಳ ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀನಿ. ತಾವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಗವಾಯಿಗಳಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನು ಹುರಿದುಂಬಿಸಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ದಿವ್ಯ ಶರಣಾರಪ್ಪ ಅಬ್ಬಸಲ್ಲಿ ತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ. ಎಂತ ದಿವ್ಯ ಶರಣಾರಪ್ಪ, ಎಂತ ದಿವ್ಯ ಶರಣಾರಪ್ಪ ಅಬ್ಬಸಲ್ಲಿ ತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಆ ಶರಣಗ ಪುರುತಾತ. ಬಂದ ಭಕ್ತರ ಕಷ್ಟ ನೀಗಿಸಿ ಮನದಲ್ಲಿ ತುಂಬಿರುವೆ, ಬಂದ ಭಕ್ತರ ಕಷ್ಟ ನೀಗಿಸಿ ಮನದಲ್ಲಿ ತುಂಬಿರುವೆ. ಯಾರು ಮಾಡಿದ ಪುಣ್ಯದ ಫಲವು ಗೋನ್ವಾರಕ್ಕೆ ಬಂದಿರುವೆ. ಬಂದ ಭಕ್ತರ ಕಷ್ಟ ನೀಗಿಸಿ ಮನದಲ್ಲಿ ತುಂಬಿರುವೆ. ಯಾರು ಮಾಡಿದ ಪುಣ್ಯದ ಫಲವು ಗೋನ್ವಾರದಿ ನೆಲೆಸಿರುವೆ. ಗೋನುವಾರದ ಪುಣ್ಯಕ್ಷೇತ್ರಕ್ಕೆ ವರವಾಗಿ ಬಂದಿರುವೆ.
ಗೋನ್ವಾರದ ಪುಣ್ಯಕ್ಷೇತ್ರಕ್ಕೆ ವರವಾಗಿ ಬಂದಿರುವೆ. ಭಾವೈಕ್ಯತೆಗೆ ಮತ್ತೊಂದು ಹೆಸರು, ಭಾವೈಕ್ಯತೆಗೆ ಮತ್ತೊಂದು ಹೆಸರು ಗೋನ್ವಾರಕ್ಕೆ ತಂದಿರುವೆ. ಹೆಸರು ಗೋರ್ವಾರಕ್ಕೆ ತಂದಿರುವೆ, ಹೆಸರು ಗೋನ್ವಾರಕ್ಕೆ ತಂದಿರುವೆ. ಎಂತ ದಿವ್ಯ ಶರಣರಪ್ಪ Abbasali ತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಶರಣಗ ಪುರುತಾತ. ತಂದೆ ಹಬ್ಬಸಲ್ಲಿ ತಾಯಿ ಮುಕುಂಬಿ ಉದರದಿ ಜನಿಸಿರುವೆ. ಶ್ರದ್ಧೆ ಭಕ್ತಿಯಿಂದ ನಿತ್ಯ ಸೇವೆ ಮಾಡಿ ಹಬ್ಬಸಲಿಯರ ನೊಲಸಿರುವೆ. ತಂದೆ ಹಬ್ಬಸಲ್ಲಿ ತಾಯಿ ಮುಕುಂಬಿ ಉದರದಿ ನೀ ಜನಿಸಿರುವೆ. ನಿತ್ಯ ಸೇವೆ ಶ್ರದ್ಧೆ ಭಕ್ತಿಯಿಂದ ನಿತ್ಯ ಸೇವೆ ಮಾಡಿ ಹಬ್ಬಸಲಿಯರ ನೊಲಸಿರುವೆ. ಮೊಹರಂ ಹಬ್ಬದ ಇತಿಹಾಸಕ್ಕೆ ಹೊಸ ಹೆಸರು ತಂದಿರುವೆ. ಮೊಹರಂ ಹಬ್ಬದ ಇತಿಹಾಸಕ್ಕೆ ಹೊಸತನವು ತಂದಿರುವೆ. ಬಂಗಾರ ದೇವರು, ಬಂಗಾರ ದೇವರು ಪಂಜಯ ಮಾಡಿ ಲೋಕಾರ್ಪಣೆ ಮಾಡಿರುವೆ. ಎಂತ ದಿವ್ಯ ಶರಣರಪ್ಪ Abbasali ತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಶರಣಗ ಪುರುತಾತ.
ಗುರುವೇ ನೀನು ಇಂದಿರುವಾಗ ಎಂದು ಭಯವಿಲ್ಲ, ಬಂದರೆ ಬರಲಿ ಕಷ್ಟ ನಷ್ಟಗಳು ನಾವಂಜುವುದಿಲ್ಲ. ಗುರುವೇ ನೀನು ಇಂದಿರುವಾಗ ಎಂದು ಭಯವಿಲ್ಲ, ಕಷ್ಟ ನಷ್ಟಗಳು ಬಂದರೆ ಬರಲಿ ಕಷ್ಟ ನಷ್ಟಗಳು ನಾವಂಜುವುದಿಲ್ಲ. ಗುರು ನೀ ಮುನಿದರ ಹರ ಕಾಯುವನಪ್ಪ, ಗುರು ನೀ ಮುನಿದರೆ ಹರ, ಹರ ನೀ ಮುನಿದರೆ ಗುರು ಕಾಯುವನೆಂಬ ಮಾತು ಸುಳ್ಳಲ್ಲ. ನಮ್ಮ ಬಾಳಿಗೆ ಬೆಳಕಾಗಿ ಬಂದೇನೆ, ನಿನ್ನ ಭಾಗ್ಯಕ್ಕೆ ಕೊನೆಯಿಲ್ಲ. ನಮ್ಮ ಭಾಗ್ಯಕ್ಕೆ ಕೊನೆಯಿಲ್ಲ, ನಮ್ಮ ಭಾಗ್ಯಕ್ಕೆ ಕೊನೆಯಿಲ್ಲ. ಎಂತ ದಿವ್ಯ ಶರಣರಪ್ಪ Abbasali Thatha, Gonvara ನಂದಾದೀಪ ಶರಣಗ ಪುರುತಾತ, ಶರಣಗ ಪುರುತಾತ, ಶರಣಗ ಪುರುತಾತ. ಅಬ್ಬಸಲಿ ಶರಣರ, ಅಬ್ಬಸಲಿ ಶರಣರ ಸೇವೆಯ ಗೈದು, ಅಬ್ಬಸಲಿ ಶರಣರ ಸೇವೆಯ ಗೈದೊರ ಸಿದ್ಧಿ ಪಡೆದಿರುವೆ. ವಾಕ್ಯ ಸಿದ್ಧಿಗೆ ನಾಡಿನಾದ್ಯಂತ ಹೆಸರುವಾಸಿಯಾಗಿರುವೆ. ವಾಕ್ಯ ಸಿದ್ಧಿಗೆ ನಾಡಿನಾದ್ಯಂತ ಹೆಸರುವಾಸಿಯಾಗಿರುವೆ. ಅಬ್ಬಸಲಿ ತಾತನ ಆಜ್ಞೆಯಂತೆ, ಅಬ್ಬಸಲಿ ತಾತನ ಆಜ್ಞೆಯಂತೆ ಚಿರ್ತಪಲ್ಲಿಗೆ ಬಂದಿರುವೆ.
ದರಿಯೊಳು ಗೋನವಾರ ಪುರದೊಳಗೆ ನೀನು ನೆಲೆಸಿ ನಿಂತಿರುವೆ. ದರೆಯೊಳು ಗೋನವಾರ ಪುರದೊಳಗೆ ನೀನು ನೆಲೆಸಿ ನಿಂತಿರುವೆ. ನಮ್ಮ ಬಾಳಿನ ಭಾಗ್ಯವು ನೀನು ದೇವರಾಗಿ ದೊರಕಿರುವೆ, ದೇವರಾಗಿ ದೊರಕಿರುವೆ ಗುರುವೇ, ದೇವರಾಗಿ ದೊರಕಿರುವೆ. ಶರಣರಪ್ಪ Abbasali Thatha, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಶರಣಗ ಪುರುತಾತ. ಬಂದ ಭಕ್ತರ ಕಷ್ಟ ನೀಗಿಸಿ ಮನದಲ್ಲಿ ತುಂಬಿರುವೆ. ಯಾರ ಮಾಡಿದ ಪುಣ್ಯದ ಫಲವು ಗೋನ್ವಾರಕ್ಕೆ ಬಂದಿರುವೆ. ಗೋನುವಾರದ ಪುಣ್ಯಕ್ಷೇತ್ರಕ್ಕೆ ವರವಾಗಿ ಬಂದಿರುವೆ. ಭಾವೈಕ್ಯತೆಗೆ ಮತ್ತೊಂದು ಹೆಸರು, ಭಾವೈಕ್ಯತೆಗೆ ಮತ್ತೊಂದು ಹೆಸರು ಗೋನ್ವಾರಕ್ಕೆ ತಂದಿರುವೆ. ಹೆಸರು ಗೋನ್ವಾರಕ್ಕೆ ತಂದಿರುವೆ, ಹೆಸರು ಗೋನ್ವಾರಕ್ಕೆ ತಂದಿರುವೆ, ಹೆಸರು ಗೋನ್ವಾರಕ್ಕೆ ತಂದಿರುವೆ. ಎಂತ ದಿವ್ಯ ಶಕ್ತಿಯಪ್ಪ Abbasali Thatha, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಗೋನುವಾರದ ನಂದ ದೀಪ ಶರಣಗ ಪುರುತಾತ, ಶರಣಗ ಪುರುತಾತ, ಶರಣಗ ಪುರುತಾತ.
ಎಂಬ ಪುಣ್ಯಕ್ಷೇತ್ರದಲ್ಲಿರುವುದು ಬಂಗಾರದ ಮೂರ್ತಿ, ಚಿರ್ತಪಲ್ಲಿ ಎಂಬ ಸುಕ್ಷೇತ್ರದಲ್ಲಿರುವುದು ಬೆಳ್ಳಿಯ ಮೂರ್ತಿ. ಈ ವೇದಿಕೆಯ ಮೇಲೆ ಕುಂತಿರುವರು ಶಕ್ತಿಯ ಶಾಂತ ಮೂರ್ತಿ ಎಂಬ ಪ್ರಾರ್ಥನೆ ಗೀತೆಯಲ್ಲಿ ಹಾಡಿ ಹೋಗಿರ್ತಕ್ಕಂಥ ಮಾಡಿಸಿರುವ ನಾರಾಯಣಪ್ಪಣ್ಣನವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಈಗ.